Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಸ್ಯಾಟರ್ಡೆ ಲಾಗ್ ಮತ್ತು ಶುಕ್ರವಾರದ ಹಿಂದಿನ ದಿನದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ಶುಕ್ರವಾರ ಸಾಯಂಕಾಲ ಆಫೀಸಿಂದ ಬರಬೇಕಾದ್ರೆ ನನ್ನ ಫೋನಿಂದು ಇದು ಹೋಗಿಬಿಟ್ಟಿತ್ತು. ಮೇಲ್ಗಡೆ ಹಾಕ್ತೀವಲ್ಲ ಕವರು, ಕವರ್ ಹೋಗಿತ್ತು. ಹಾಗಾಗಿ ಒಂದು ಕವರ್ ತೊಗೊಂಬರ್ರಿ ಅಂತಂದು ಹೇಳಿದ್ದೆ. ಬರಬೇಕಾದ್ರೆ ಅಲ್ಲಿ ಅವ್ರ ಆಫೀಸ್ ಕೆಳಗಡೆನೇ ಒಂದು ಮೊಬೈಲ್ ಅಕ್ಸೆಸರೀಸ್ ಅಂಗಡಿ ಇತ್ತು. ಮತ್ತು ಮೊಬೈಲನ್ನು ಸಿಗ್ತಾವಂತ ಅಲ್ಲಿ ಅಂಗಡಿಯಲ್ಲಿ. ಆ ಅಂಗಡಿ ಒಳಗೆ ಪರಿಚಯ ಅದಾರ ನೋಡ್ರಿ ಅವ್ರು, ಭಾಳ ದಿವಸದಿಂದ ಕೆಳಗಡೆನೇ ಇರೋದ್ರಿಂದ. ನಮ್ಮದು ಏರ್ಫೋನನ್ನು ಅವರ ಕೂಡ ಅಲ್ಲೇ ತೊಗೊಂಬಂದಿದ್ರು. ಆಮೇಲೆ ಇದು ಕವರ್ನ ನನ್ನ ಫೋನಿಗೆ ಅಡ್ಜಸ್ಟ್ ಆಗ್ತೈತೋ ಇಲ್ಲ, ಒಂದೇ ತೊಗೊಂಡು ಹೋದ್ರ ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ತೊಗೊಂಬಂದಿದ್ರು. ಅವನ್ನೆಲ್ಲ ಹಾಕಿ ಹಾಕಿ ಚೆಕ್ ಮಾಡ್ತಾಯಿದ್ರು. ಅವ್ನು ಮಾಡಬೇಕಾದ್ರೆ ಮಳೆ ಬರ್ತಾಯಿತ್ತು, ಜೋರಾಗಿ ಮಳೆ ಬರುತ್ತೋ ಏನಂತ ನಾವು ಖುಷಿಯಾಗಿ ಹೊರಗಡೆ ಬಂದು ನಿಂತ್ಕೊಂಡ್ವಿ ಎಲ್ಲರೂ. ಬಟ್ ಅವತ್ತು ಮಳೆ ಅಷ್ಟೊಂದು ಫಾಸ್ಟಾಗಿ ಬರಲೇ ಇಲ್ಲ. ಭಾಳ ಖುಷಿಯಾಗಿತ್ತು ಮಳೆ ಬರುತ್ತಾ ಅಂತಂದು. ಫಸ್ಟ್ನೇ ಮಳೆ ನೋಡಿರಿ, ಶುಕ್ರವಾರ ಆಯ್ತಲ್ಲ. ಕೆಲವೊಂದು ಕಡೆ ಜೋರಾಗಿ ಆಗೈತಿ ಮಳೆ, ಬಟ್ ನಮ್ಮ ಏರಿಯಾದಾಗಂತೂ ಅಷ್ಟು ಜೋರಾಗಿ ಆಗಲಿಲ್ಲ ಮಳೆ. ಒಂಥರ ಇಷ್ಟು ಬಂದು ಮಳೆ ಹೋಗ್ಬಿಡ್ತು ಅಂದ್ರೆ ಒಂಥರ ಇದಾಗ್ಬಿಡ್ತೈತಿ. ಏನಂದರೆ ಅರ್ಜಳ ಅಂತೀವಿ ನಾವು ನಮ್ಮ ಉತ್ತರ ಕರ್ನಾಟಕದ ಕಡೆಗೆ. ಇತ್ಲಾಗ ಗಾಳಿನೂ ಇರಲ್ಲ, ಇತ್ಲಾಗ ತಂಪು ವಾತಾವರಣನೂ ಇರಲ್ಲ, ಒಂಥರ ಇರ್ತೈತಿ. ಹಾಗಾಗಿ ಏನೋ ಒಂದು ಜೋರಾಗಿ ಮಳೆ ಹೊಡೆದಿತ್ತು ಅಂದ್ರೆ ಚೆನ್ನಾಗಿರ್ತಿತ್ತು. ಸ್ವಲ್ಪ ಜಿ ಮಳೆ ಉದುರಿಬಿಟ್ಟು ಹೋಯ್ತು. ಎಲ್ಲರೂ ಹೊರಗಡೆ ಕೂ ನಿಂತ್ಕೊಂಡು ನೋಡಾತಿದ್ವಿ. ಭಾಳ ಖುಷಿ ಆಯಿತು ಮಳೆ ಬಂತಲ್ಲ ಅಂತೂ ಇಂತೂ ಅಂತಂದು. ಯುಗಾದಿ ಹಬ್ಬ ಯುಗಾದಿ ಹಬ್ಬದ ಮುಂಚೆನೇ ಬರಬೇಕಾಗಿತ್ತು ಅದು ಮಳೆ, ಬಟ್ ಲೇಟ್ ಆಯಿತು ಈ ಸಲ. ಯಾಕೋ ಮಳೆ ಬಂದೇ ಇಲ್ಲ. ಬೇರೆ ಕಡೆ ಎಲ್ಲ ನಮ್ಮ ನಾರ್ತ್ ಕರ್ನಾಟಕ ಕಡೆಗೆ ಮಳೆ ಚೆನ್ನಾಗಿ ಆಗತೈತಿ, ಬಟ್ ಬೆಂಗಳೂರಲ್ಲಿ ಅಷ್ಟೊಂದು ಜೋರು ಏನಾಗಿಲ್ಲ ಮಳೆ. ಬೇರೆ ಏರಿಯಾದಾಗ ಆಗಿರಬೇಕು, ಬಟ್ ನಮ್ಮ ಏರಿಯಾದಲ್ಲಂತೂ ಅಷ್ಟೊಂದು ಜೋರಾಗಿ ಮಳೆ ಆಗಲಿಲ್ಲ. ಇಲ್ಲಿ ನೋಡ್ಬೋದು, ತೋರಿಸ್ತಾ ಇದ್ದೀನಿ. ಆವಾಗಲೇ ತೋರಿಸ್ತಾ ಇದ್ಲು ನಮಿತಾ. ಮಳೆ ಬಂತು ನೋಡ್ರಿ, ಹಂಗೆ ಹೊರಗೆ ಹೋಗ್ಬಿಟ್ವಿ. ಇಲ್ಲಿ ನೋಡ್ರಿ, ಈ ಥರದ್ದು ತೊಗೊಂಬಂದಾರ ನಮ್ಮ ಮನೆಯವರು. ಇದು ಚೆನ್ನಾಗೈತಿ, ಒಟ್ ಒಟ್ ಬಟ್ ವೈಟ್ ಐತಿ. ನನಗೆ ವೈಟು ಗಲೀಜಾಗ್ಬಿಡ್ತೈತಿ ಬೇಗ ಅಂತ ನಂಗೆ ಇದು ಮೇಲ್ಗಡೆದು ಇಷ್ಟ ಆಯಿತು ಬಟರ್ಫ್ಲೈದು. ಯಾವ್ದು ಪರ್ಫೆಕ್ಟಾಗಿ ಕುಂದ್ರುತ್ತಾ ಅಂತ ತೊಗೊಂಡ್ರಾಯ್ತು ಅಂತ ತೊಗೊಂಡೆ. ಅದೇ ಬಟರ್ಫ್ಲೈದನ ಕರೆಕ್ಟ್ ಸೈಜ್ ಆಯಿತು. ಬೇರೆದ್ವೆಲ್ಲ ಏನಾಕಿದ್ವು ಅಂದರೆ ಕ್ಯಾಮ್ರಾಗೆ ಸ್ವಲ್ಪ ಅಡ್ಡ ಬರ್ತಿದ್ವು, ಕ್ಯಾಮ್ರಾ ಕ್ಲಿಯರಾಗಿ ಬರ್ತಿದ್ದಿಲ್ಲ. ಹಾಗಾಗಿ ಇದನ್ನು ತೊಗೊಂಡು ಹಾಕ್ಕೊಂಡೆ ಫ್ರೆಂಡ್ಸ್. ಚೆನ್ನಾಗದವು. ಅದಕ್ಕೆ ಎಷ್ಟು ಕೊಟ್ಟಾರೋ ಏನೋ ಗೊತ್ತಿಲ್ಲ. ಇಲ್ಲಿ ನೋಡ್ಬೋದು, ರಾತ್ರಿಗೆ ಅಡುಗೆ ಮಾಡಿದ್ದೆ ಫ್ರೆಂಡ್ಸ್. ಇವಾಗ ಬ್ಯಾಸ್ಗ್ಯಾಗ ಜಾಸ್ತಿ ಮಜ್ಜಿಗೆ ಸಾರನ್ನ ಮಾಡೋದು ನಾನು. ಮಜ್ಜಿಗೆ ಬರೀ ಮಜ್ಜಿಗೆ ಅನ್ನ ಉಣ್ಣಕ್ಕೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಹಂಗಾಗಿ ಈ ರೀತಿ ನಾವು ಒಂದು ಸ್ವಲ್ಪ ಅದಕ್ಕೆ ಉಪ್ಪು ಖಾರ ಅರಿಶಿನ ಹಾಕಿ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ವಿ ಅಂದ್ರೆ ರುಚಿಯಾಗಿರ್ತೈತಿ. ಹಾಗಾಗಿ ಮಧ್ಯಾಹ್ನ ಬೆಳಿಗ್ಗೆ ಎಲ್ಲ ಚಪಾತಿ ಮಾಡಿದ್ದೆ, ಚಪಾತಿ ತಿಂದಿದ್ವಿ. ಹಾಗಾಗಿ ರಾತ್ರಿಗೆ ಒಂದು ಸ್ವಲ್ಪ ಅನ್ನ ಮತ್ತು ಮಜ್ಜಿಗೆ ಸಾಂಬಾರು ಮಾಡಿದ್ರಾಯ್ತು ಅಂತ ಮಾಡಿದೆ. ಇವಾಗ ಊಟಕ್ಕೆಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ. ಆಲ್ರೆಡಿ ರೆಡಿಯಾಗಿತ್ತು ಅನ್ನ ಸಾಂಬಾರು. ನವ್ಯಾಗ ಫಸ್ಟ್ ಉಣಿಸ್ಬೇಕು ನೋಡ್ರಿ, ಯಾವಾಗಲೂ ಹಂಗೆ ಅಲ್ವಾ, ಆಕಿಗೆ ಫಸ್ಟ್ ಉಣ್ಸೋದು. ನಮಿತಾ ಅಂತೂ ಆಕಿಗೆ ಯಾವಾಗ ಹೊಟ್ಟೆ ಹಸಿತೈತಿ ಅವಾಗ ಊಟ ಮಾಡ್ತಾಳೆ, ಆಕಿದೇನು ಚಿಂತಿಲ್ಲ. ಹೊಟ್ಟೆ ಹಸ್ತ್ರ ಹೊಟ್ಟೆ ತುಂಬ ಊಟ ಮಾಡ್ತಾಳೆ. ಹಾಗಾಗಿ ನವ್ಯಾಗಂತೂ ನಾನೇ ಮಾಡಿಸ್ಬೇಕು ನೋಡ್ರಿ. ಫಸ್ಟಿಗೆ ಅನ್ನ ಏನು ಸಾಂಬಾರು ರೆಡಿ ಆಯಿತು ಅಂದ್ರೆ ಆಕಿಗೆ ಹಾಕ್ಕೊಂಡು ಉಣಿಸ್ತೀನಿ. ಆಕಿದು ಊಟ ಮುಗಿದ ಮೇಲೇ ನಾನು ಊಟ ಮಾಡ್ತೀನಿ. ಏನೋ ಅಕಸ್ಮಾತ್ ಒಂದೊಂದು ಸಲ ನನಗೂ ಭಾಳ ಹೊಟ್ಟೆ ಹಸ್ತೈತಿ ಅಂದ್ರೆ ಇಬ್ಬರು ಸೇರಿಸ್ಬಿಟ್ಟು ಊಟ ಮಾಡ್ಕೊಂಬಿಡ್ತೀವಿ. ನೋಡ್ಬೋದು ಅನ್ನ ಎಷ್ಟು ಚೆನ್ನಾಗೈತಿ ಫ್ರೆಂಡ್ಸ್. ಏನಪ್ಪ ಅಂದರೆ ಒಂದು ಹತ್ತು ನಿಮಿಷ ನೆನೆ ಇಟ್ವಿ ಅಂದ್ರೆ ಅನ್ನ ಚಲೋ ಆಕೈತಿ. ಇದು ಅಕ್ಕಿ ಬೇರೆ ತಂದೀವಿ ಈ ಸಲ. ಹೋದ ಸಲ ನಾವು ಡಿ ಮಾ ಇದು ಮೆಟ್ರೋದಲ್ಲಿ ತರ್ತೀವಿ ಅಕ್ಕಿನ, ಅಲ್ಲಿ ಚೆನ್ನಾಗಿ ಸಿಗ್ತಾವೆ ಅಕ್ಕಿ. ಬಟ್ ಅಂಗಡಿ ಒಳಗೆ ತಂದೀನಿ, ಒಂದು ಸ್ವಲ್ಪ ಯಾಕೋ ನನಗೆ ಅಷ್ಟು ಇಷ್ಟ ಆಗ್ತಾಯಿಲ್ಲ ಇವು ಅಕ್ಕಿ. ಮೆತ್ತ ಆಗಂಗಿಲ್ಲ ಭಾಳ ಅನ್ನ, ಜಾಸ್ತಿ ನೀರು ಹಾಕಬೇಕು. ಹಾಗಾಗಿ ಒಂದು ಸ್ವಲ್ಪ ನಮ್ಮ ನವ್ಯಾಗ ನಮಗೆ ಎಲ್ಲರಿಗೂ ಮೆತ್ತಗೆ ಅನ್ನ ಇದ್ರೇ ಚಲೋ. ತೀರ ಉದುರು ಉದುರಾಗಿತ್ತು ಅಂದ್ರೆ ಅಷ್ಟು ಇಷ್ಟ ಆಗಂಗಿಲ್ಲ, ಬಾಯಿಗೆ ರುಚಿನೂ ಬರಲ್ಲ ಅದು. ಹಂಗಾಗಿ ನಮ್ಮ ಮನೆಯವರು ವಾಪಸ್ ಕೊಟ್ಬಿಡ ನಾನು ಅಂತಂದರು. ಬೇಡ ತೊಗೊಂಬಂದ ಬಿಟ್ಟಿವಿ, ಯೂಸ್ ಮಾಡೋಣ ಬಿಡು, ಒಂದು ಸ್ವಲ್ಪ ಆಗ ಬಿಸಿಯದು ಮಾಡ್ಕೊಂಡು ತಿಂದ್ರೆ ರುಚಿಯಾಗಿರ್ತೈತಿ ಅಂತಂದು ಹೇಳಿದೆ. ಮತ್ತು ಆಯಿತು ಅಂತಂದರು. ಇದು ಏನಪ್ಪ ಅಂದರೆ ಅವಾಗಿನ ಪೂರ್ತಕ ನಾವು ಎಷ್ಟು ಊಟ ಮಾಡ್ತೀವಿ ನೋಡಿರಿ ಅಷ್ಟು ಮಾಡ್ಕೊಂಡು ಊಟ ಮಾಡ್ಬೇಕು. ಆರಿಂದಾಗ ಅಷ್ಟು ತಿನ್ನೋಕೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ಬಿಸಿ ಬಿಸಿಯದ ಮಾಡ್ಕೊಂಡು ತಿಂದ್ರಾತು. ರೈಸ್ ಬಾತು, ಪಲಾವು, ಟೊಮೆಟೊ ಬಾತು ಈ ಥರ ಮಾಡಿದ್ರೆ ಬಿಸಿ ಬಿಸಿಯಾಗಿ ಊಟ ಮಾಡ್ಕೊಂಬಿಡ್ಬೋದು. ಉಳೀತು ಅಂದರೆ ಊಟ ಮಾಡೋಕ್ಕಾಗಲ್ಲ. ನಾವ್ಯಾಗ ನೋಡಿರಿ ಹೊಟ್ಟೆ ಹಸುವಾಗೈತಿ ಪಾಪ. ಅನ್ನ ಮಜ್ಜಿಗೆ ಸಾರು ಊಟ ಮಾಡಾಕತ್ತಾಳ ಆಕಿ. ಉಣ್ಸಾಕತ್ತಿದ್ದೆ ಆಕಿಗೆ ಪಾಪ. ನಾವು ಉಣ್ಸಿದ್ರೆ ಉಣ್ತೈತಿ, ಇಲ್ಲಾಂದ್ರೆ ಇಲ್ಲ. ಬಾಯಿ ಬಿಟ್ಟಂತೂ ಕೇಳೋದೇ ಇಲ್ಲ. ಈಗ ಬ್ಯಾಸ್ಗೆ ನೋಡಿರಿ ನೀರಡಿಕೆ ಆಗಿರ್ತೈತಿ, ಸುಮ್ಮನೆ ಇರ್ತಾಳೆ. ಮತ್ತು ನಾನು ಟೈಮ್ ಟು ಟೈಮು ನಾನು ಕುಡಿಬೇಕಾದ್ರೆ ಆಕಿಗೆ ಕುಡಿಸ್ಬಿಡ್ತೀನಿ, ಕುಡಿತಾಳೆ ಅವಾಗ. ಇಲ್ಲಿ ನೋಡ್ಬೋದು ಮರುದಿನ ಬೆಳಿಗ್ಗಿನ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಶನಿವಾರದ ಲಾಗು. ಶನಿವಾರ ಬೆಳಿಗ್ಗೆ ಒಂದು ಸ್ವಲ್ಪ ಲೇಟಾಗಿಯೇ ಎದ್ವಿ. ಎದ್ಬಿಟ್ಟು ಈಗ ನಾನು ಫಸ್ಟು ಇದನ್ನು ಮಾಡ್ತಾಯಿದ್ದೆ, ಪುದೀನ ರೈಸ್. ಪುದೀನ ರೈಸ್ ಜೊತೆಗೆ ನಮ್ಮ ಮನೆಯವರು ನೀರು ತರಕ್ಕಂತ ಹೋಗಿದ್ದರು. ನೀರಿಂದ ಆಲ್ರೆಡಿ ಬಂದಾಗಿತ್ತಂತ, ಹಾಗಾಗಿ ಇದು ಪುದೀನ ರೈಸ್ ಜೊತೆಗೆ ಒಂದಿಷ್ಟು ಕಡಲೆಬೇಳೆ ವಡೆ ತೊಗೊಂಬಂದಿದ್ರು. ಅದನ್ನೇ ನಮಿತ ತೋರಿಸ್ಬಿಟ್ಟು ತಿಂತಾಯಿದ್ಲು. ಇನ್ನೂ ಇದು ಆಗಿದ್ದಿಲ್ಲ ನೋಡ್ರಿ, ಹಾಗಾಗಿ ಮುಖ ತೊಳ್ಕೊಂಬಂದು ಅವ್ನು ತಿನ್ನಾಕತ್ತಿದ್ಲಕ್ಕಿ. ನಾವೇ ಹೊರಗೆ ಆಟ ಆಡ್ತಾಯಿದ್ಲು. ನನಗೆ ತಿನ್ಸಕ್ಕೆ ಬಂದ್ಲು, ಒಲ್ಲೆವ ನಾ ಆಮೇಲೆ ತಿಂತೀನಿ ಹೋಗಂತಂದೆ. ಪುದೀನ ರೈಸ್ ಅಂತೂ ಭಾಳ ಇಷ್ಟ ನಮ್ಮ ಮನ್ಯಾಗ. ಅದೇನೋ ಗೊತ್ತಿಲ್ಲ, ನಮಿತಾಗ ಭಾಳ ಇಷ್ಟ ಆಕೈತೆ ಅದು. ಅದನ್ನೇ ಮಾಡ್ತಾ ಇರ್ತೀನಿ ಪದೇ ಪದೇ. ಆಕೆ ಅದನ್ನೇ ಕೇಳ್ತಾಳೆ. ಮತ್ತು ಮಕ್ಳಿಗೆ ಏನು ಇಷ್ಟ ಆಗುತ್ತೆ ನೋಡಿರಿ, ಅದನ್ನು ಮಾಡಿದ್ರನ ಒಳ್ಳೇದು ನೋಡಿರಿ ಫ್ರೆಂಡ್ಸ್. ಜಾಸ್ತಿ ನಾವು ಹೊರಗಡೆಯಿಂದ ತಂದು ಜಾಸ್ತಿ ತಿನ್ಸಕ್ಕೆ ಹೋಗಂಗಿಲ್ಲ, ಮನೆಯಲ್ಲೇ ಮಾಡಿ ಜಾಸ್ತಿ ತಿನ್ನಿಸ್ತೀನಿ. ಹಾಗಾಗಿ ಆಕಿಗೆ ಏನು ಕೇಳ್ತಾಳೆ ಅದನ್ನು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂದ್ಬಿಡ್ತಾಳೆ. ಮತ್ತು ನಾವು ಆಕಿಗೆ ಇಷ್ಟ ಇರ್ಲಾರ್ದು ಮಾಡಿದ್ವಿ ಅಂದ್ರೆ ಅದನ್ನು ತಿನ್ನೋಂಗಿಲ್ಲ, ಹೊರಗಿಂದು ಜಾಸ್ತಿ ತಿನ್ಸಕ್ಕೆ ಹೋಗಂಗಿಲ್ಲ. ನಮ್ಮವ್ವ ಹೇಳ್ತಾಳೆ, ಬ್ರೆಡ್ಡು ಬಿಸ್ಕೆಟು ಇಂಥದ್ದು ತಂದು ತಿನ್ನಿಸ್ಬೇಕು ಆ ಮಕ್ಕಳಿಗೆ ಅಂತಂದ್ಲು. ನಾನಂದೆ, ಅಂಥವೆಲ್ಲ ತಂದು ದಿನಾಲು ದಿನಾಲು ತಂದು ಅಂಥವು ಇಟ್ವಿ ಅಂದ್ರೆ ಬರೀ ಅದನ್ನ ತಿನ್ಕೊತ ಕುಂದಿರ್ತಾಳೆ, ಈ ಥರ ಊಟ ಮಾಡೋದಿಲ್ಲ ಏನಿಲ್ಲ. ಅವೇನು ಬ್ರೆಡ್ ಬಿಸ್ಕೆಟು ಹೆಲ್ತಿಗೆ ಒಳ್ಳೇದಲ್ಲ ಏನಲ್ಲ. ಮನೆಯಲ್ಲಿ ರುಚಿ ರುಚಿಯಾಗಿ ಸ್ವಚ್ಛವಾಗಿ ನೀಟಾಗಿ ಮಾಡಿಕೊಟ್ರೆ ಮಕ್ಕಳು ತಿಂದ ತಿಂತಾರೆ ಅಂತಂದು ಹೇಳಾಕತ್ತಿದ್ದೆ. ಆಕೆ ನಮ್ಮವ್ವ ಹಂಗೆ ಒಂದು ಸ್ವಲ್ಪ ಮುಂಚೆಯಿಂದನೂ ಹಂಗೆ ಆಕಿ ನಮಗೂ ಕೂಡ ಹಂಗೆ ತಿನ್ನಿಸ್ತಿದ್ಲು. ಬಟ್ ಇವಾಗ ನೋಡಿರಿ ನಾವೆಲ್ಲ ಕಾಲು ನೋವು, ಕೈ ನೋವು, ಸೊಂಟ ನೋವು ಅಂತೀವಿ. ಏನು ಮಾಡೋಕ್ಕಾಗಲ್ಲ, ಆವಾಗಿನ ಪರಿಸ್ಥಿತಿ ಹಂಗಿತ್ತು, ಈಗಿಂದು ಹಿಂಗೈತಿ. ನಾವು ತಿಳ್ಕೊ ನಾವು ತಿಳುವಳಿಕೆ ಐತಿ, ನಮ್ಮ ಮಕ್ಕಳು ನಾವು ಚೆನ್ನಾಗಿ ಜೋಪಾನ ಮಾಡ್ಕೊತೀವಿ. ಇಲ್ಲಿ ನೋಡ್ಬೋದು, ನಾವೇ ಆಟ ಆಡ್ತಾಯಿದ್ಲು. ಅವರಪ್ಪ ಪೂಜೆ ಮಾಡ್ತಾಯಿದ್ರು. ಶನಿವಾರ ನೋಡಿರಿ, ಶನಿವಾರ ದಿವಸ ಅವ್ರದ್ದು ಇರುತ್ತೆ ಪೂಜೆ, ರಜೆ ಇರುತ್ತಲ್ಲ. ಬೆಳಿಗ್ಗೆ ಬೇಗ ಸ್ನಾನ ಮಾಡಿಬಿಟ್ಟು ಮನೆಗೆ ನನಗೇನು ಬೇಕೋ ಅದನ್ನೆಲ್ಲ ಹೆಲ್ಪ್ ಮಾಡಿಕೊಡ್ತಾರೆ ಕೆಲಸನ. ಹೆಲ್ಪ್ ಮಾಡಿದಾದಮೇಲೆ ಸ್ನಾನ ಮಾಡ್ಕೊಂಬಂದು ದೀಪ ಹಚ್ತಾರೆ. ದೀಪ ಹಚ್ಚಿ ನಾಷ್ಟ ಮಾಡ್ಕೊತಾರೆ ಅವ್ರೂ ಕೂಡ. ಈಗ ಮತ್ತು ನವ್ಯಾಗ ತಿನ್ಸಾಕ ತೊಗೊಂಬಂದೆ, ಹಾಕ್ಕೊಂಬಂದೆ ಪುದೀನ ರೈಸು ಮತ್ತು ಕಡ್ಲೆಬೇಳೆ ವಡೆ. ಸೂಪರಾಗಿದ್ವು ಕಡ್ಲೆಬೇಳೆ ವಡೆ. ಮನೇಲಿ ಮಾಡಬೇಕು, ನಾನು ಮಾಡ್ತೀನಿ ಆದಷ್ಟು ಬೇಗ. ಈಗ ನೋಡ್ಬೋದು ಎಲ್ಲರದು ನಾಷ್ಟ ಆಯಿತು ಫ್ರೆಂಡ್ಸು. ನಾಷ್ಟ ಆದಮೇಲೆ ನಮಿತಾನು ರೆಡಿ ಆಗ್ಯಾಳ, ನಮ್ಮ ನಮ್ಮ ಮನೆಯವರು ಕೂಡ ರೆಡಿ ಆಗ್ಯಾರ. ಇವಾಗ ಅವ್ರು ಎಲ್ಲಿಗೆ ಹೊಂಟಾರ ಅಂತಂದ್ರೆ ಸ್ಕೂಲ್ಗೆ ಅಡ್ಮಿಷನ್ ಮಾಡ್ಸಕ್ಕೆ ಹೊಂಟಾರ ಫ್ರೆಂಡ್ಸ್. ಫಸ್ಟ್ ಟೈಮ್ ನಮ್ಮ ನಮಿತಂದು ಇಷ್ಟು ಬೇಗ ನಾವು ಅಡ್ಮಿಷನ್ ಮಾಡಿಸ್ತಾ ಇದ್ದೀವಿ. ಪ್ರತಿ ಸಲನೂ ಏನೋ ಒಂದು ಪ್ರಾಬ್ಲಮ್ ಇರ್ತಿತ್ತು, ಏನಾದರೂ ಒಂದು ತೊಂದರೆ ಇರ್ತಿದ್ವು. ಆ ತೊಂದರೆಗಳನ್ನೆಲ್ಲ ದಾಟಿ ಆಕಿದು ಅಡ್ಮಿಷನ್ ಮಾಡಿಸ್ಬೇಕು ಅಂತಂದ್ರೆ ಒಮ್ಮಕ್ಳೆ ಜೂನು ಅಥವಾ ಮೇ ಎಂಡಲ್ಲಿ ಮಾಡಿಸ್ತಿದ್ವಿ. ಸ್ಕೂಲ್ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿರ್ತಿತ್ತು, ಆವಾಗ ನಾವು ಅಡ್ಮಿಷನ್ ಮಾಡಿಸ್ತಿದ್ವಿ. ಬಟ್ ಈ ವರ್ಷ ನೋಡಿರಿ ದೇವರು ಒಳ್ಳೇದು ಮಾಡ್ತಾನೆ, ನಾವು ತಾಳ್ಮೆಯಿಂದ ಇದ್ದರೆ ಒಳ್ಳೇದಾಗೇ ಆಗುತ್ತೆ ಅಂತಾರಲ್ಲ, ಹಂಗೆ ಈ ವರ್ಷ ಬೇಗನೆ ಅಡ್ಮಿಷನ್ ಮಾಡ್ಸಕ್ಕೆ ಹೊಂಟೀವಿ ಆಕಿಗೆ. ಹೊಂಟಾರ ಅವರು ನಮ್ಮ ಮನೆಯವರು ಕರ್ಕೊಂಡು, ನೀನು ಬಾ ಹೋಗೋಣ ಅಂತಂದರು. ಮಕ್ಕಳನ್ನಿಬ್ಬರನ್ನು ಬಿಟ್ಟು ಹೋಗೋದು ಬೇಡ, ನೀವಿಬ್ಬರು ಹೋಗಿ ಬರ್ರಿ, ಮೊನ್ನೆ ಹೋಗಿ ಎಲ್ಲ ಮಾತಾಡ್ಕೊಂಬಂದೀವಲ್ಲ ಅಂತಂದೆ. ಅವರು ನಮ್ಮ ಮನೆಯವರು ದುಡ್ಡು ತೊಗೊಂಬಂದು ನನ್ನ ಕೈಯಾಗ ಕೊಟ್ಟಿದ್ದರು. ಮತ್ತು ದೇವ್ರ ಮುಂದೆ ಇಟ್ಟೆ ನಾನು. ದೇವ್ರ ಮುಂದೆ ಇಟ್ಟಿದ ಮೇಲೆ ಈಗ ತೊಗೊಂಡು ಹೊಂಟಾರ ನೋಡಿರಿ ದುಡ್ಡು. ಯಪ್ಪ, ಸ್ಕೂಲ್ಗೆ ಬರೀ ದುಡ್ಡು ಕಟ್ಟಬೇಕು.
ಮಕ್ಕಳು ಎಷ್ಟು ಓದ್ತಾರೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ದುಡ್ಡು ಕಟ್ಟಲೇಬೇಕಾಗತ್ತೆ. ಗೌರ್ಮೆಂಟ್ ಸೀಟನ್ನು ಆವಾಗ ನಮ್ಗೆ ಅಷ್ಟು ಇದಾಗಲಿಲ್ಲ ಆರ್ ಟಿ ಇದು. ಒಟ್ಟಿನಲ್ಲಿ ನಮ್ಮ ಕರ್ತವ್ಯನ ನಾವು ಮಾಡ್ತಾ ಇದ್ವಿ ಫ್ರೆಂಡ್ಸ್. ಮಾಡಲೇಬೇಕಲ್ವ, ಮಕ್ಕಳಿಗೆ ಎಜುಕೇಷನ್ ಕೊಡಲೇಬೇಕು. ಅವರೇ ನಮ್ಗೆ ಆಸ್ತಿ, ಅದೇ ಅವ್ರಿಗೆ ಆಸ್ತಿ, ವಿದ್ಯೆನೇ ಒಂದು ಆಸ್ತಿ ಅಂತಲೇ ಹೇಳ್ಬೋದು. ಈಗ ಹೊಂಟಾರ ನೋಡ್ರಿ ಆಕಿಗೆ. ನಂಗಂತೂ ಭಾಳ ಖುಷಿ ಆಯಿತು. ಹಬ್ಬ ದೇವರೇ, ಈ ವರ್ಷ ಇಷ್ಟು ಬೇಗ ನಮ್ಗೆ ಅಡ್ಮಿಷನ್ ಮಾಡಿಸೋ ಹಂಗೆ ಮಾಡಿದೆಲ್ಲ, ನಿನಗೆ ತುಂಬ thanks ಅಂತ ದೇವ್ರಿಗೂ ಕೂಡ thanks ಹೇಳಿದೆ ನಾನು. ನಿಜ ಹೇಳ್ಬೇಕಂದ್ರೆ ನಾನು ಉಪ್ಪಿನ ದೀಪ ಹಚ್ತಿದ್ದು ನೋಡಿರಿ ಬೆಳಿಗ್ಗೆ ಬೇಗ ಎದ್ದು ಪೂಜೆ ಗೀಜೆ ಮಾಡಿ, ಅದರಿಂದನೇ ನಮ್ಗೆ ಇಷ್ಟು ದೇವ್ರು ಒಳ್ಳೇದು ಮಾಡ್ಯಾನ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ತುಂಬ ಹೆಲ್ಪ್ ಆಯಿತು. ಮುಂಚೆ ಹಚ್ತಿದ್ದೆ, ಒಂದು ಒಂಬತ್ತು ವಾರ ಮಾಡಿ ಬಿಟ್ಟೆ ನಾನು.
ಮಾ ನಿಂಗೇನು ತಂದಿಲ್ಲ,
ಅದ್ರ ಮುಖ ನೋಡಿ
ಮಾ ನಿನ್ಗೇನು ತಂದಿಲ್ಲ.
ಏನು ತಂದಿಲ್ಲಲ್ಲ.
ಮ ಪಾ ಲೇಸ್ ತೋರ್ಸದನ್ನು ತಗೋದನ್ನು ಲೇಸ್ ನೋಡು, ನಿಂಗೇನೂ ಇಲ್ಲ.
ಹ್ಞೂ ಹ್ಞೂ ಈಗ ಇಷ್ಟ ಕೊಟ್ಟು ಕಳ್ಸ್ಯಾರ ನೀ ಹೂ ಇಷ್ಟೇ.
ಫಸ್ಟ್ ಟೈಮ್
ಇದು ಒಂಥರ
ಎಲ್ಲ ಚೇಂಜ್.
ಸೈನ್ಸ್ ಟೆಕ್ಸ್ಟ್ ಬುಕ್
ಯೋ ಎಷ್ಟು ಅಮ್ಮ.
ನೋಡಿ, ಇದ್ರೊಳಗೆ ಕೊಟ್ಟಾರ ನೋಡ್ರಿ ಎನ್ ಸಿ ಆರ್ ಟಿ ಅಂತಂದು.
ಹ್ಮ್
ಅದ್ರೊಳಗೆ ಇರ್ತಿದ್ದಿಲ್ಲ, ಪಿಯರ್ಸನ್ದಿತ್ತು ಅವ್ರದ್ದು.
ಹ್ಮ್
ಹ್ಞೂ
ಈ ಪೆನ್ ನನಗಿಷ್ಟ.
ಹ್ಮ್ ನಾನು
ಇಲ್ಲ ಅವ್ರು ಕೊಟ್ಟವ್ರು ನೋಡ ತೋರ್ಸ ನೋಡ್ರಿ ನೋಡ್ರಿ.
ಹ್ಮ್
ಅಯ್ಯಪ್ಪ ಹ್ಞೂ ನೋಡ್ರಿ, ಶಾಪಿನಲ್ಲಿ ಐತೆ, ಇದು ಐತೆ, ಒಂದು ಎರೇಸರ್ ಇದೆ, ಆಮೇಲೆ ಪೆನ್ಸಿಲು, ಇದು ಒಂದು ಸ್ಕೇಲು, ಏನು ಇವೆಲ್ಲ ಇದಾವೆ.
ಪೆನ್ನು ಬ್ಯಾಡ ಅನ್ಬೇಕಾಗಿತ್ತು ಬಿಡ, ಇದ್ದು ಮನ್ಯಾಗ ಜಗ್.
ಅದನ್ನ ಯೂಸ್ ಮಾಡ್ಬೇಕಂತ ಸ್ಕೂಲ್ನಾಗ ಪ್ರಿನ್ಸಿಪಾಲ್ ಸರ್ ಹತ್ರನೂ ಅದ ಆ ಪೆನ್ನ.
ಹೌದಾ? ಹ್ಞೂ ಮ್ಯಾಥ್ಸ್.
ಇತ ಈ ಸತಿ ಬುಕ್ ರ್ಯಾಪರ್ ತಗೊಳೋಣ ಅಂತ. ಬೇಡ, ಅದೇನು ಇಷ್ಟು ಗಲೀಜಾಗಲ್ಲ,
ಅಯ್ಯ ಇವು ಇದು ಇಲ್ಲ, ದಪ್ಪ ಎಲ್ಲ ತಗೋಬೇಕು.
ತಗೋಬೇಕಾ?
ಹ್ಞೂ ರ್ಯಾಪರ್ ಕೊಡಲಿಲ್ಲನ ಅವರು?
ಅವ್ರು ಕೊಡಲ್ಲ.
ಹಾಂ ರೀ.
ಅವರು ಇನ್ನೂ ಬುಕ್ಸ್ ಬರ್ಬೇಕು ಅವ್ರಿಗೆ.
ಹ್ಞೂ ಹಾಂ
ಈಗ ಕಟ್ಟಿಸ್ಕೊಂಡ್ರು ಇದು ಹತ್ಕೊಂಡು ಕೊಡ್ತಾರೆ ಅವರು.
ಹಾಂ ಏನು ಇಂಟೀಜರ್ಸ್ ನಮಿ ಮೊನ್ನೆ ನೋಡಿದ್ವಲ್ಲ ಇಂಟೀಜರ್ಸ್ ಮಾಡಿ ಇವಾಗ ಕುತ್ಕೊಂಡು ಇವನ್ನೆಲ್ಲ ಕಲಿ ಏನು.
ಹ್ಮ್ ಹ್ಮ್
ಹಾಂ ಹ್ಞೂ ಇಷ್ಟ ಕೊಟ್ಟಾರನ ಈಗ?
ಆಯ್ತು. ಹಾ
ಹ್ಞೂ ಇಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸು, ನಮಿತಾನ ಅಡ್ಮಿಷನ್ ಮಾಡಿಸ್ಕೊಂಡು ಬಂದಾರ. ಒಂದು ಸ್ವಲ್ಪ ಬುಕ್ ಕೊಟ್ಟು ಕಳ್ಸಿದಾರ, ಇನ್ನೂ ಒಂದು ಸ್ವಲ್ಪ ಬುಕ್ ಕೊಡಬೇಕು. ಮತ್ತು uniform, van fees next month ಕಟ್ತೀನಿ ಅಂತಂದು ಹೇಳಿ ಬಂದಾರ. ಇನ್ನು ಸ್ಕೂಲು ಮೇ ಎಂಡಿಗೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟೇ. Thanks for watching. ಎಲ್ರಿಗೂ ಧನ್ಯವಾದಗಳು.